ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ದಿಢೀರಂತ ಮೆಕ್ಕೆಜೋಳದ ಹಣೆ ಬರಹ ಚೇಂಜ್ ಆಗಿ ಭಾರತದ ಕೃಷಿಯಲ್ಲಿ ಕೃಷಿ ಕ್ರಾಂತಿಯನ್ನೇ ಎಬ್ಬಿಸ್ತಾ ಇದೆ. ಇಷ್ಟು ದಿನ ದನಕರುಗಳಿಗೆ ಮತ್ತು ಕೋಳಿಗಳಿಗೆ ಮಾತ್ರ ಮೆಕ್ಕೆಜೋಳ ಮೇವಾಗಿ ಉಪಯೋಗವಿದೆ ಅಷ್ಟೇ ಎಂದು ಕೀಳಾಗಿ ನೋಡ್ತಾ ಇದ್ರು ಮೆಕ್ಕೆಜೋಳವನ್ನ. ಆದ್ರೆ ಈಗ ಬದಲಾಗಿರೋ ಕಾಲದಲ್ಲಿ ಸರ್ಕಾರ ಮೆಕ್ಕೆಜೋಳದಿಂದಲೇ ಎಥೆನಾಲ್ ತಯಾರಿ ಮಾಡ್ತಾ ಇರುವ ಬೆನ್ನಲ್ಲೇ ಮೆಕ್ಕೆಜೋಳಕ್ಕೆ ಅಷ್ಟೇ ಅಲ್ಲ, ಮೆಕ್ಕೆಜೋಳ ಬೆಳೆಯುವಂತ ರೈತನಿಗೂ ಕೂಡ ಡಿಮ್ಯಾಂಡ್ ಬಂದಿದೆ. ಇನ್ನು ಮುಂದೆ ಯಾರು ಹೆಚ್ಚು ಮೆಕ್ಕೆಜೋಳವನ್ನ ಬೆಳೀತಾರೋ ಅವರೇ ಶ್ರೀಮಂತರು. ಸರ್ಕಾರ ರೈತರು ಹೆಚ್ಚು ಮೆಕ್ಕೆಜೋಳವನ್ನ ಬೆಳೆಯಲಿ ಮತ್ತು ಹೆಚ್ಚು ಇಳುವರಿಯನ್ನ ತೆಗೆಯಬೇಕು ಅಂತ ಮೆಕ್ಕೆಜೋಳದ ಬೆಲೆಯನ್ನ ಹೆಚ್ಚಿಸಿದೆ. ಒಂದು ವೇಳೆ ರೈತರು ದುಡ್ಡಿನ ಆಸೆಗೆ ಬಿದ್ದು ಭೂಮಿ ತುಂಬೆಲ್ಲ ಮೆಕ್ಕೆಜೋಳವನ್ನೇ ಬೆಳೆದು ಬಿಟ್ರೆ ಭೂಮಿಗೆ ಆಗುವಂತ ದುಷ್ಪರಿಣಾಮ ಎಂಥದ್ ಗೊತ್ತಾ? ಬರೀ ಎಥನಾಲ್ ಉತ್ಪಾದಿಸಬೇಕು ಎಂಬಂತ ಚಿಂತೆಯಲ್ಲಿರುವ ಸರ್ಕಾರ ಭೂತಾಯಿಯ ಬಗ್ಗೆ ಯಾಕೆ ಯೋಚಿಸಲಿಲ್ಲ? ಒಂದು ವೇಳೆ ರೈತರು ಹೆಚ್ಚು ಮೆಕ್ಕೆಜೋಳವನ್ನ ಬೆಳೆದು ಆರ್ಥಿಕವಾಗಿ ಸುಧಾರಣೆ ಕಾಣಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಭೂಮಿ ತಾಯಿಗೆ ಹಾನಿಯಾಗದಂತೆ ಮೆಕ್ಕೆಜೋಳದಿಂದ ಹೆಚ್ಚು ಇಳುವರಿಯನ್ನ ಪಡೆದು ಕುಬೇರರಾಗುವಂತ ಮಾರ್ಗ ಎಲ್ಲಿದೆ? ಹಾಗಾದ್ರೆ ಏನಿದು ಎಥನಾಲ್, ಇದರಿಂದ ಏನು ಉಪಯೋಗ ಇದೆ ಅಂತ ಸರ್ಕಾರ ಮೆಕ್ಕೆಜೋಳಕ್ಕೆ ಇಂತಹ ಡಿಮ್ಯಾಂಡ್ ಕೊಡ್ತಾ ಇದೆ? ಎಥನಾಲ್ ಉತ್ಪಾದನೆಗೆ ಮೆಕ್ಕೆಜೋಳವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾರೆ? ಮೆಕ್ಕೆಜೋಳದಲ್ಲಿ ಅಂಥದ್ದೇನಿದೆ ನೋಡೋಣ. ಮೆಕ್ಕೆಜೋಳ, ಜೋಳ, ಮುಸುಕಿನ ಜೋಳ, ಗೊಂಜಾಳ ಹೀಗೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಧಾನ್ಯಗಳ ರಾಣಿ ಮೆಕ್ಕೆಜೋಳವನ್ನ ಕರೆಯೋದುಂಟು. ಒಂದು ಕಾಲದಲ್ಲಿ ಮೆಕ್ಕೆಜೋಳ ಬೆಳೆಯೋದರಿಂದ ಆರ್ಥಿಕವಾಗಿ ಏನೂ ಉಪಯೋಗವಿಲ್ಲ, ಬರೀ ದನಕರುಗಳಿಗಷ್ಟೇ ಮೇವು ಎಂದು ಮೆಕ್ಕೆಜೋಳ ಬೆಳೆಯಲು ರೈತರು ಅಷ್ಟಾಗಿ ಮನಸ್ಸು ಮಾಡ್ತಾ ಇದ್ದಿದ್ದು ಕಮ್ಮಿ. ಆದ್ರೆ ಈಗ ಸರ್ಕಾರ ಅಕ್ಕಿ ಕಬ್ಬನ್ನ ಬಿಟ್ಟು ಮೆಕ್ಕೆಜೋಳದಿಂದಲೇ ಎಥನಾಲ್ ಉತ್ಪಾದನೆ ಮಾಡ್ತಾ ಇರುವ ಪರಿಣಾಮ ಮೆಕ್ಕೆಜೋಳ ಭಾರತದ ನಂಬರ್ ಒನ್ ಬೆಳೆಯಾಗಿ ಹೊರಹೊಮ್ತಾ ಇದೆ. ಹೀಗಾಗಿ ಮೆಕ್ಕೆಜೋಳಕ್ಕೆ ಚಿನ್ನದ ಡಿಮ್ಯಾಂಡ್ ಬಂತು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಮೊದಲೇದಾಗಿ ಏನಿದು ಎಥನಾಲ್ ಎಂಬುದನ್ನ ನೋಡೋಣ. ಎಥನಾಲ್ ಎಂದರೇನು? ಈಥೈಲ್ ಅಥವಾ ಜೈವಿಕ ಇಂಧನವನ್ನ ಎಥನಾಲ್ ಎಂದು ಕರೆಯುತ್ತಾರೆ. ಎಥನಾಲ್ನ ಪೆಟ್ರೋಲ್ ಮತ್ತು ಡೀಸೆಲ್ ಇಂಧನಗಳ ಜೊತೆಗೆ ಮಿಕ್ಸ್ ಮಾಡಿ ವಾಹನ ಚಲಿಸಲು ಅನುಕೂಲ ಮಾಡಿಕೊಡ್ತಾ ಇರುವ ಯೋಜನೆ ಇದು. ಇತ್ತೀಚೆಗೆ ಹೆಚ್ಚು ವಾಹನಗಳು ರೋಡಿಗೆ ಇಳಿತಾ ಇರುವಂತಹ ಕಾರಣ ಪೆಟ್ರೋಲ್ ಡೀಸೆಲ್ ಬೇಡಿಕೆ ಹೆಚ್ಚಾಗ್ತಾ ಇದೆ. ಹಾಗೆ ವಾಹನಗಳು ಹೊರಸೂಸುವಂತಹ ಹೊಗೆಯಿಂದ ವಾತಾವರಣ ಮಾಲಿನ್ಯವಾಗ್ತಾ ಇದೆ. ಹೀಗಾಗಿ ಭಾರತ ಸರ್ಕಾರ ಇದನ್ನ ತಡೆಗಟ್ಟುವ ಸಲುವಾಗಿ ದೇಶದಲ್ಲಿ ಹೆಚ್ಚು ಎಥನಾಲ್ ಉತ್ಪಾದನೆಗೆ ಮುಂದಾಗಿದೆ. ಅದು ಹೇಗೆ ಅಂತ ಅಂದ್ರೆ, ಎಥನಾಲ್ ಸಕ್ಕರೆಯಿಂದ ಉತ್ಪಾದನೆಯಾಗುವ ಜೈವಿಕ ಇಂಧನ. ಉದಾಹರಣೆಗೆ ದೋಸೆ ಮಾಡುವ ಪೂರ್ವದಲ್ಲಿ ಹೇಗೆ ಹಿಟ್ಟನ್ನ ನೆನೆಸಿ ಹದ ಮಾಡಿಕೊಂಡು ದೋಸೆ ಮಾಡ್ತೀವಿ ಅಲ್ವಾ, ಹಾಗೆ ಅಕ್ಕಿ ಮತ್ತು ಕಬ್ಬುಗಳಲ್ಲಿರುವಂತಹ ಸಕ್ಕರೆ ಅಂಶವನ್ನ ಹಿಂಡಿ ಎಥನಾಲ್ ಉತ್ಪಾದನೆ ಮಾಡುವುದು. ಆದ್ರೆ ಕೋವಿಡ್ ನಂತರ ದೇಶದಲ್ಲಿ ಸಕ್ಕರೆ ಮತ್ತು ಅಕ್ಕಿ ಸಂಗ್ರಹ ಕಡಿಮೆ ಆಗ್ತಾ ಇರುವ ಕಾರಣ ಎಥನಾಲ್ ಉತ್ಪಾದನೆಗೆ ಅಕ್ಕಿ ಮತ್ತು ಕಬ್ಬು ಬೆಳೆಯನ್ನ ಬಳಸುವುದನ್ನ ನಿಲ್ಲಿಸಿ ಪರ್ಯಾಯವಾಗಿ ಮೆಕ್ಕೆಜೋಳವನ್ನ ಬಳಸಲು ಸರ್ಕಾರ ಶುರು ಮಾಡಿಕೊಂಡಿದೆ. ದೇಶದಲ್ಲಿ ಹೆಚ್ಚು ಎಥನಾಲ್ ಉತ್ಪಾದನೆಯಾಗಬೇಕು, ಅನ್ಯ ದೇಶಗಳಿಂದ ಪೆಟ್ರೋಲ್ ಡೀಸೆಲ್ ಆಮದು ಮಾಡಿಕೊಳ್ಳೋದು ಕಡಿಮೆ ಆಗಬೇಕು ಮತ್ತು ವಾತಾವರಣಕ್ಕೆ ಆಗ್ತಾ ಇರುವಂತಹ ಮಾಲಿನ್ಯವನ್ನ ಕಡಿಮೆ ಮಾಡಬೇಕು ಅಂತ ಅಂದ್ರೆ ದೇಶದಲ್ಲಿ ಎಥನಾಲ್ ಉತ್ಪಾದನೆ ಹೆಚ್ಚಾಗಲೇಬೇಕು. ಶೇಕಡ ಇಪ್ಪತ್ತರಷ್ಟು ಎಥನಾಲ್ನ ಪೆಟ್ರೋಲ್ ಡೀಸೆಲ್ನಲ್ಲಿ ಮಿಶ್ರಣ ಮಾಡಬೇಕು ಅಂತ ಸರ್ಕಾರ ಗುರಿಯನ್ನ ಹೊಂದಿದೆ. ಎರಡ್ ಸಾವಿರದ ಹದಿಮೂರರಿಂದ ನಮ್ಮ ದೇಶದಲ್ಲಿ ಎಥನಾಲ್ ಅಕ್ಕಿ ಮತ್ತು ಕಬ್ಬು ಬೆಳೆಯಿಂದ ಉತ್ಪಾದನೆಯಾಗ್ತಾ ಇತ್ತು. ಶೇಕಡ ಹದಿನೈದರಷ್ಟು ಎಥನಾಲ್ನ ಪೆಟ್ರೋಲ್ ಮತ್ತು ಡೀಸೆಲ್ನಲ್ಲಿ ಮಿಶ್ರಣ ಮಾಡ್ತಾ ಬಂದಿದ್ದಾರೆ. ಆದ್ರೆ ಸರ್ಕಾರದ ಗುರಿ ಇರೋದು ಶೇಕಡ ಇಪ್ಪತ್ತರಷ್ಟು ಮಿಕ್ಸ್ ಮಾಡುವ ಗುರಿಯನ್ನ ಇಟ್ಕೊಂಡಿದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಮೂವತ್ತರ ನಂತರ ಪೆಟ್ರೋಲ್ ಡೀಸೆಲ್ನಲ್ಲಿ ಶೇಕಡ ಮೂವತ್ತರಷ್ಟು ಮಿಕ್ಸ್ ಮಾಡುವ ಗುರಿಯನ್ನ ಇಟ್ಕೊಂಡಿದೆ. ಹೀಗಾಗಿ ಈ ಗುರಿ ಸಾಧಿಸಬೇಕು ಅಂತ ಅಂದ್ರೆ ರೈತರು ಮೆಕ್ಕೆಜೋಳ ಹೆಚ್ಚು ಬೆಳೆದು ಹೆಚ್ಚು ಇಳುವರಿಯನ್ನ ಪಡೆಯುವುದು ಬಹಳ ಮುಖ್ಯ ಆಗುತ್ತೆ. ಭಾರತ ದೇಶಕ್ಕೆ ಮೆಕ್ಕೆಜೋಳ ಸಾಮಾನ್ಯಕ್ಕಿಂತ ಶೇಕಡ ಹತ್ತರಷ್ಟು ಹೆಚ್ಚು ಮೆಕ್ಕೆಜೋಳ ಬೆಳಿಬೇಕಾಗಿದೆ. ಅಂದ್ರೆ ನಾಲ್ಕರಿಂದ ಐದು ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು ಮೆಕ್ಕೆಜೋಳ ಹೆಚ್ಚುವರಿಯಾಗಿ ಬೇಕಾಗಿದೆ ಎಂದು ಹೇಳಲಾಗ್ತಾ ಇದೆ. ರೈತರು ಇದನ್ನ ಮನಗಂಡು ಸಾಮಾನ್ಯವಾಗಿ ಬೆಳೆಯೋದಕ್ಕಿಂತ ಶೇಕಡ ಐದು ಪಾಯಿಂಟ್ ಮೂರರಷ್ಟು ಹೆಚ್ಚು ಬೆಳೆಯನ್ನ ಬೆಳೀತಾ ಇದ್ದಾರೆ ಎಂದು ವರದಿಗಳು ಹೇಳ್ತಾ ಇವೆ. ಅಂದಹಾಗೆ ಬೇರೆ ಬೆಳೆಗಳನ್ನ ಬಿಟ್ಟು ಎಥನಾಲ್ ತಯಾರಿಕೆಗೆ ಸರ್ಕಾರ ಮೆಕ್ಕೆಜೋಳವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿತು ನೋಡೋಣ. ಎಥನಾಲ್ ತಯಾರಿಕೆಗೆ ಬೇಕಾಗಿರುವುದು ಯಾವ ಬೆಳೆ ಬೆಳಿಬೇಕು ಅಂತಲ್ಲ, ಯಾವ ಬೆಳೆಯಿಂದ ಸಕ್ಕರೆ ಅಂಶ ಸಿಗುತ್ತೆ ಅಂತ. ಮೆಕ್ಕೆಜೋಳದಲ್ಲಿಯೂ ಕೂಡ ಸಕ್ಕರೆ ಅಂಶ ಇರುವ ಕಾರಣ ಮೆಕ್ಕೆಜೋಳವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಅಷ್ಟೇ. ಇದಷ್ಟೇ ಅಲ್ಲ, ಮೆಕ್ಕೆಜೋಳ ಬೇರೆ ಬೆಳೆಗಳಿಗಿಂತ ಹೆಚ್ಚು ನೀರು ಗೊಬ್ಬರ ಕೇಳೋದಿಲ್ಲ, ಹೆಚ್ಚು ಆರೈಕೆಯನ್ನ ಮಾಡಿಸಿಕೊಳ್ಳದಂತಹ ಬೆಳೆಯಾಗಿದೆ. ಮೆಕ್ಕೆಜೋಳದಿಂದ ನೀರು ಉಳಿತಾಯ ಆಗುತ್ತೆ, ನೀರು ಹಾಯಿಸಲು ಉರಿಸುವಂತಹ ವಿದ್ಯುತ್ ಕೂಡ ಉಳಿತಾಯ ಆಗುತ್ತೆ ಎಂಬಂತಹ ಜಾಣ ನಿರ್ಧಾರ ಸರ್ಕಾರದ್ದು. ಇಷ್ಟು ದಿನ ಮೆಕ್ಕೆಜೋಳವನ್ನ ಶೇಕಡ ನಲವತ್ತರಷ್ಟು ಭಾಗ ಕೋಳಿಗಳೇ ಕುಕ್ಕಿ ತಿಂತಾ ಇದ್ವು. ಉಳಿದ ಮೆಕ್ಕೆಜೋಳವನ್ನ ದನಕರುಗಳು ಮೇಯ್ತಾ ಇದ್ವು. ಹಾಗೆ ಬೇಕರಿ ಮತ್ತು ಜವಳಿಯಲ್ಲಿಯೂ ಕೂಡ ಉಪಯೋಗವಾಗ್ತಾ ಇತ್ತು. ಆದ್ರೆ ಈಗ ಇಂಧನ ತಯಾರಿಕೆಗೂ ಮೆಕ್ಕೆಜೋಳ ಉಪಯೋಗವಾಗ್ತಾ ಇರುವುದರಿಂದ ರೈತರಿಗೆ ಸಮಾಧಾನ ನೀಡುವ ವಿಚಾರ ಇದಾಗಿದೆ. ಹೀಗಾಗಿ ರೈತರು ಎಥನಾಲ್ ತಯಾರಿಕೆಗೆ ಹೆಚ್ಚು ಮೆಕ್ಕೆಜೋಳ ಬೆಳೆದುಕೊಡಲು ರೆಡಿ ಇದ್ದಾರೆ. ಆದ್ರೆ ಭೂಮಿ ತಾಯಿ ಕೇಳ್ಬೇಕಲ್ವಾ, ಬೆಲೆ ಜಾಸ್ತಿ ಆಯ್ತು ಅಂತ ಇರುವ ಭೂಮಿ ತುಂಬೆಲ್ಲ ಮೆಕ್ಕೆಜೋಳ ಬೆಳೆದು ಬಿಟ್ರೆ ಮಣ್ಣು ಅಫಲವತ್ತತೆ ಆಗುತ್ತೆ ಎಂಬಂತ ಭಯ ರೈತರಿಗಿದೆ. ಹೌದು, ಮೆಕ್ಕೆಜೋಳ ಏಕ ಬೆಳೆಯಾಗಿರುವ ಕಾರಣ ಕೃಷಿ ಭೂಮಿಯಲ್ಲಿರುವ ಪೋಷಕಾಂಶವನ್ನೆಲ್ಲ ಖಾಲಿ ಮಾಡಿ ಬರಡು ಮಾಡುವಂತ ಶಕ್ತಿ ಮೆಕ್ಕೆಜೋಳಕ್ಕಿದೆ. ಹೀಗಾಗಿ ರೈತರು ಹೆಚ್ಚು ಮೆಕ್ಕೆಜೋಳವನ್ನ ಬೆಳೆದು ಕುಬೇರರಾಗಲು ಹೋಗಿ ಜೋಳಿಗೆ ಹಿಡಿಯುವಂತ ಪರಿಸ್ಥಿತಿ ಬರುತ್ತೆ ಅಂತ ಭಯ ಬೀಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಪರ್ಯಾಯ ಉಪಾಯವಿದೆ ರೈತ ಬಾಂಧವರೇ. ಒಂದು ಬಾರಿ ಮೆಕ್ಕೆಜೋಳ ಬೆಳೆದರೆ ಪುನಃ ಅದೇ ಜಾಗದಲ್ಲಿ ಮೆಕ್ಕೆಜೋಳ ಬೆಳೆಯಲು ಹೋಗಬೇಡಿ. ಯಾಕಂದ್ರೆ ಮೆಕ್ಕೆಜೋಳ ಮಣ್ಣನ್ನ ಬರಡು ಮಾಡಿರುತ್ತೆ. ಹೀಗಾಗಿ ಆ ಜಾಗದಲ್ಲಿ ಹೋಗಿ ದ್ವಿದಳ ಧಾನ್ಯ ಬೆಳೆಗಳಾದ ಹೆಸರು, ಶೇಂಗಾ, ಹಲಸಂದಿ, ತೊಗರಿ ಈ ರೀತಿಯಾದಂತಹ ಬೆಳೆಗಳನ್ನ ಹಾಕಬೇಕು. ಯಾಕಂದ್ರೆ ದ್ವಿದಳ ಧಾನ್ಯ ಬೆಳೆಗಳು ತಮ್ಮ ಬೇರಿನಲ್ಲಿರುವಂತಹ ಗಂಟಿನ ಮೂಲಕ ವಾತಾವರಣದಲ್ಲಿರುವ ಸಾರಜನಕವನ್ನ ಸ್ಥಿರೀಕರಿಸಿ ಬರಡಾಗಿದ್ದ ಭೂಮಿಯನ್ನ ಮತ್ತೆ ಫಲವತ್ತು ಮಾಡುತ್ತೆ. ನಂತರ ದ್ವಿದಳ ಧಾನ್ಯದ ಬೆಳೆಯಿಂದ ಇಳುವರಿಯನ್ನ ತೆಗೆದ ಕೂಡಲೇ ಮತ್ತೆ ಮೆಕ್ಕೆಜೋಳವನ್ನ ಹಾಕಿ ಪೋಷಕಾಂಶದ ಸಮತೋಲನವಾಗಿ ಮೆಕ್ಕೆಜೋಳದಿಂದಲೂ ಕೂಡ ಇಳುವರಿ ಹೆಚ್ಚು ಬರುತ್ತೆ. ಇದಷ್ಟೇ ಅಲ್ಲದೆ ಮೆಕ್ಕೆಜೋಳದ ಜೊತೆ ದ್ವಿದಳ ಧಾನ್ಯದ ಬೆಳೆಯನ್ನ ಅಂತರ ಬೆಳೆಯಾಗಿ ಬೆಳೆಯೋದರಿಂದಲೂ ಕೂಡ ಪೋಷಕಾಂಶದ ಸಮತೋಲವನ್ನ ಕಾಯ್ದುಕೊಳ್ಳಬಹುದು. ಮೆಕ್ಕೆಜೋಳದಿಂದ ಹೆಚ್ಚಿನ ಇಳುವರಿಯನ್ನ ಪಡೆಯಬಹುದು. ಆದರೆ ದಯವಿಟ್ಟು ರಾಸಾಯನಿಕ ಗೊಬ್ಬರವನ್ನ ಹಾಕಿ ಬೆಳೆಯಲು ಹೋಗಬೇಡಿ. ಮೊದಲೇ ಮೆಕ್ಕೆಜೋಳ ಏಕದಳ ಬೆಳೆಯಾಗಿರುವಂತಹ ಕಾರಣ ಪೋಷಕಾಂಶ ಉಂಡು ಮಣ್ಣನ್ನ ಬರಿದು ಮಾಡುವ ಬೆಳೆ ಇದು. ಇದಕ್ಕೆ ಹೆಚ್ಚು ರಾಸಾಯನಿಕ ಗೊಬ್ಬರವನ್ನ ಸುರಿದು ಬೆಳೆಯಲು ಹೋದ್ರೆ ಕೃಷಿ ಭೂಮಿ ಹಾಳಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಎಥನಾಲ್ ತಯಾರಿಕೆಗೆ ಮೆಕ್ಕೆಜೋಳದ ಇಳುವರಿ ಹೆಚ್ಚಿಸಲು ಸರ್ಕಾರ A Q W H four ಎಂಬಂತ ಅಭಿವೃದ್ಧಿ ತಳಿಯನ್ನ ಪರಿಚಯಿಸಿದೆ. ಈ ತಳಿಯ ಬೀಜಗಳನ್ನ ಬಳಸಿ ಮೆಕ್ಕೆಜೋಳವನ್ನ ಬೆಳೆದ್ರೆ ರೈತರು ಮತ್ತು ಸರ್ಕಾರ ಅಂದುಕೊಂಡಂತ ಇಳುವರಿ ಸಿಗುತ್ತೆ ಎಂದು ಹೇಳಲಾಗ್ತಾ ಇದೆ. ಮೆಕ್ಕೆಜೋಳದಲ್ಲಿ ಅಮೈಲೋಸ್ ಮತ್ತು ಅಮೈಲೋಸ್ ಪೆಕ್ಟಿನ್ ಅಂಶ ಇರುತ್ತದೆ. ಅಮೈಲೋಸ್ ಬೀಜಗಳನ್ನ ಗಟ್ಟಿ ಮಾಡಿದ್ರೆ ಅಮೈಲೋಸ್ ಪೆಕ್ಟಿನ್ ಬೀಜಗಳನ್ನ ಮೃದು ಮಾಡುತ್ತೆ. ಇಲ್ಲಿ ಎಥನಾಲ್ ಉತ್ಪಾದನೆ ಮಾಡುವಾಗ ಸಕ್ಕರೆಯನ್ನ ಹಿಂಡಿ ತೆಗೆಯಲು ಮೃದುವಾದ ಬೀಜಗಳೇ ಬೇಕಿರುವ ಕಾರಣ ಅಮೈಲೋಸ್ ಪೆಕ್ಟಿನ್ ಅಂಶ ಹೆಚ್ಚಾಗಿರಬೇಕು. ಹೀಗಾಗಿಯೇ A Q W H four ಸುಧಾರಿತ ತಳಿಯನ್ನ ಅಭಿವೃದ್ಧಿ ಮಾಡಿದ್ದಾರೆ. ಈ ತಳಿ ಇಳುವರಿಯನ್ನ ಹೆಚ್ಚಿಸುತ್ತೆ ಮತ್ತು ಬೀಜಗಳನ್ನು ಕೂಡ ಮೃದು ಮಾಡುತ್ತೆ. ಒಟ್ಟಿನಲ್ಲಿ ರೈತ ಬಾಂಧವರೇ, ಎಥನಾಲ್ ಮೂಲಕ ಮೆಕ್ಕೆಜೋಳದ ಬೇಡಿಕೆ ಹೆಚ್ಚಾಗಿ ಬೆಲೆ ಕೂಡ ಗಗನ ನೋಡುವ ಕಾಲ ಬಂದ್ಬಿಟ್ಟಿದೆ. ಇನ್ಮುಂದೆ ರೈತರು ನಿಶ್ಚಿಂತೆಯಿಂದ ವೈಜ್ಞಾನಿಕ ದಾರಿಯಲ್ಲಿ ಹೆಚ್ಚು ಮೆಕ್ಕೆಜೋಳವನ್ನ ಬೆಳೆದು ಹೆಚ್ಚು ಆದಾಯವನ್ನ ಗಳಿಸಿ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಬಹುದು. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.